ಎಲ್ಲರಿಗೆ ಜಯ ಕ್ರಿಸ್ತ. ನನ್ನ ಹೆಸರು ಮೇರಮ್ಮ. ಒಂದು ಐದಾರು ತಿಂಗಳು ಕೆಳಗೆ ನಮ್ಮ ಮನೆಯವ್ರು ಬೇರೆ ಗ್ಯಾರೇಜ್ದಾಗ ಕೆಲಸ ಮಾಡ್ತಿದ್ದರು. ಅದು ಅಚಾನಕ್ ಅವ್ರ ಮಾಲಕರು ಏನು ಮಾಡಿದ್ರು, ಸಿಮೆಂಟ್ ದುಕಾನ್ ಹಾಕೊಂಡವ್ರಿ. ಹಾಕೊಂಡು ನಮ್ದು ಗ್ಯಾರೇಜ್ ಒಳಗೆ ಮಾಡ್ಯಾಕ್ದ್ರು ವ್ಯಾಪಾರ ಆಗಲ್ಲ ಹೊಂಟದ ಅಂಥೇಳಿ ನಾವು ಅದು ಬಿಟ್ಕೊಟ್ಟೇವ್ರಿ. ಬಿಟ್ಕೊಟ್ಮೇಲೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ಲತ್ತರು ನಮ್ಮ ಮನೆಯವರು. ಮಾಡ್ಲತ್ರು ಭೀ ಅದು ನಮಗೆ ಸಾಕಾಗಲ್ಲ ಹೊಂಟು. ಅದಕ್ಕೆ ಸರರಿಗೆ ಬಂದು ಅಂದೆವು, ಸರ್ ಹಿಂಗೆ ನಮ್ಮ ಕೈಯಾಗಿನ ಬಿಸ್ನೆಸ್ ಹೋಗ್ಯದ ಸರ್, ಹಿಂಗೆ ನಾವು ಭಾಳ ಕಷ್ಟ ಎದುರಿಸ್ಕೊಲತ್ತೇವು ಅಂದ್ರೆ ಸರರ್ ಅಂದರು, ಅದು ಹೋಗಿಂದ ಭೀ ಒಳ್ಳೇದೇ ಆಗ್ಯದಮ್ಮ, ನಿಮಗೇನದ ಮತ್ತು ಅದಕ್ಕಿಂತ ಚಲೋ ಇದ್ದಿಂದು ಸ್ಥಳ ಕೊಡ್ತೆ ಅಂದನ್ ದೇವ್ರು ಅಂತ ಹೇಳಿದ್ರು. ಆಯ್ತು ಸರ್ ಅಂದೆವು. ಮತ್ತು ಅಯ್ಯತನ ನೀವು ಎಲ್ಲಿ ಭೀ ಕೆಲಸ ಮಾಡ್ಕೊರಮ್ಮ, ಕೊಡ್ತಾನೆ ನಿಮಗೆ ದೇವ್ರು ಕಂಪಲ್ಸರಿ ಅಂತಂದ್ರೆ. ಹಾಗೆ ಅಲ್ಲಿ ಬಾಜು ಒಂದು ಗ್ಯಾರೇಜ್ ಇತ್ತು, ಅಲ್ಲಿ ಕೂಲಿಲಿ ಕೆಲಸ ಮಾಡ್ಲತ್ತೀವಿ ರೀ. ದೇವ್ರು ಅವ್ರದ್ದು ಮನ್ಸಿನಲ್ಲಿ ಏನು ಕಾರ್ಯ ಮಾಡ್ಯಾರೋ ಅವ್ರಂದರು, ಶಾಮಣ್ಣವ್ರೆ ನನಗಿದು ಬಿಸ್ನೆಸ್ ನಡ್ಸ್ಕೊಳಕ್ಕೆ ಆಗಲ್ಲ ಹೋಗ್ಯದ, ಮತ್ತು ನೀವೇ ನಡ್ಸ್ಕೊತೆ ಅಂದ್ರೆ ನಡ್ಸ್ಕೊರಿ ಅಂತಂತ ಇವ್ರಿಗೆ ಹೇಳಿದ್ರು. ಹೇಳಿದ್ರು ಸ ನಾವು ಏನು ಮಾಡಿದೆವು, ಮತ್ತು ಈಗ ಹೆಂಗೆ ಮಾಡಾರಿ ಅದು, ಅವರು ಒಂದು ಲಕ್ಷ ರೂಪಾಯಿ ಕೊಟ್ಟು ಅವ್ರು ಬಿಸ್ನೆಸ್ ನಡ್ಸ್ಕೊಲತ್ತೀರಂತ್ರಿ. ಒಂದು ಲಕ್ಷರ ಈಗ ನಮಗೆ ಕೊಡ್ಲಕ್ಕ ಆಗಲ್ದು ಹೆಂಗೆ ಮಾಡಾರಿ ಅಂಥೇಳಿ ಅಂದ್ರೆ ಪ್ರೇಯರ್ ಮಾಡ್ದೆವು, ದೇವ್ರೇ ಅವ್ರಾರ ಒಂದು ಲಕ್ಷ ಕೇಳತ್ತಾರ, ಈಗ ನಮ್ಮಲ್ಲಾರ ನಮಗೆ ಒಂದು ಹತ್ತು ಸಾವಿರ ರೂಪಾಯಿ ಸಿಗ್ ಸಿಗ್ಬೇಕಾದ್ರೆ ಭೀ ಕಷ್ಟ ಅದ, ಒಂದು ಲಕ್ಷ ಎಲ್ಲಿಂದ ತರಾರ ಅಂತ ಹೇಳಿ ನಮ್ಮ ಮನೆಯವರು ಮತ್ತೆ ಭೀ ಅವ್ರಿಗೆ ಒಂದು ಮಾತು ಕೇಳಿದ್ರು. ಅವ್ರಿಗೆ ಗೊತ್ತಿದ್ದರಿ, ಅಣ್ಣ ನಾ ಹಿಂಗೆ ಒಂದು ಬಿಸ್ನೆಸ್ ತೊಗೊಲತ್ತಿದ್ದೆ, ನಂಗೆ ಒಂದು ಐ ಐವತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತ ಕೇಳಿದಾಗ ಅವ್ರೇನು ಮಾಡಿದ್ರು, ಹ್ಞೂ ಕೊಡ್ತೆ ಅಂದರು. ಮತ್ತೊಬ್ಬರಿಗೆ ಭೀ ಕೇಳಿದ್ರು, ಅವ್ರು ಭೀ ದೇವ್ರು ಅವ್ರ ಕ ಹೃದಯದಲ್ಲಿ ಕಾರ್ಯ ಮಾಡ್ಯಾರ, ಅವ್ರು ಭೀ ಕೊಡ್ತೆ ಅಂದರು. ಒಂದು ಲಕ್ಷ ಜಮಾ ಮಾಡ್ಕೊಂಡೆವು. ಜಮಾ ಮಾಡ್ಕೊಂಡು ಹಿಂದಿನ ಸರಿ ಅವರು ಮಾಲಕರಿಗೆ ಫೋನ್ ಹಚ್ಚೆವು, ಹಿಂಗೆ ರೊಕ್ಕ ಜಮಾ ಆಗ್ಯಾವ್ರಿ ಬರ್ರಿ ಅಂತಂದ್ರೆ ಅವ್ರೇನು ಮಾಡಿದ್ರು, ಇಲ್ಲ ಒಂದು ಲಕ್ಷಕ್ಕೆ ಆಗಲ್ದು ಒಂದೂವರೆ ಲಕ್ಷ ಕೊಡ್ರಿ ಅಂತ ಹೇಳಿದ್ರು. ಅಷ್ಟು ಎಲ್ಲಿಂದ ತರರಿ ಅಂತಂದರು. ಇಲ್ಲ ನೀವು ಒಂದೂವರೆ ಲಕ್ಷ ಯಾಕೆ ಮ್ಯಾಲಿನ ಐವತ್ತು ಸಾವಿರ ಯಾಕೆ ಹಿಂಗೆ ಅಲ್ಲತ್ತಿದೆ ಅಂದ್ರೆ, ನೀವು ಮೂರು ತಿಂಗಳು ನನಗೆ ಡೈಲಿ ಏನು ಪಾಂಚ್ ಸौ ರೂಪಾಯಿ ಕಟ್ತೀರಿ, ಅವು ಮೂರು ತಿಂಗ್ಳದು ಒಂದೇ ಸಲ ಕೊಡಿರಿ, ಮೂರು ತಿಂಗ್ಳು ತನಕ ನಿಮಗೆ ನಾವು ಕಿರಾಯಿ ಕೇಳಲ್ಲ ಅಂದರು. ಹೆಂಗೆ ಮಾಡಾರ ದೇವ್ರೇ ಅಂಥೇಳಿ ಮತ್ತೆ ಪ್ರಾರ್ಥನೆ ಮಾಡ್ದೆವು. ಸರರಿಗೆ ಅಂದೆವು, ಸರ್ ಒಂದೂವರೆ ಲಕ್ಷ ಕೇಳತ್ತಾರ್ರಿ ಅಂತಂತಂದ್ರು. ಮಾಡ್ತಾನಮ್ಮ ದೇವ್ರ ಅದ್ಭುತ ಕಾರ್ಯ ಮಾಡ್ತಾರಂದರು. ನಾವು ಭೀ ಪ್ರೇರಣೆ ಉಳ್ದೆವು, ಸರವ್ರು ಪ್ರೇರಣೆ ಮಾಡಿದ್ರು. ಮತ್ತೊಂದು ಸಲ ಐವತ್ತು ಲಕ್ಷ ಐವತ್ತು ಸಾವಿರ ಕೇಳಿನರಿಗೆ ಹೋಗಿ ನಮ್ಮ ಮನೆಯವ್ರು ಮತ್ತೊಂದು ಸಲ ಪ್ರಾರ್ಥನೆ ಮಾಡ್ಕೊಂಡು ಅವ್ರಿಗೆ ಕೇಳಿದ್ರು, ಅಣ್ಣ ಹಿಂಗೆ ಇನ್ನೊಂದು ಐವತ್ತು ಸಾವಿರ ಬೇಕಾಗ್ಯಾವ ಅಂದ್ರೆ ಅವರು ಅದಕ್ಕೆ ಭೀ ಕೊಡ್ತೆ ಅಂಥೇಳಿ ಒಪ್ಕೊಂಡರು. ಒಪ್ಕೊಂಡಿನ ಕಡೆದು ಒಂದೂವರೆ ಲಕ್ಷ ಜಮಾ ಮಾಡಿ ಈಗ ಅದು ನಾವು ವ್ಯಾಪಾರ ತೊಗೊಂಡಿದ್ದೆವು, ನಮಗೆ ಸಿಕ್ಕ್ಯದ ಅದು ಬಿಸ್ನೆಸ್ಸು. ದೇವ್ರ ನಮಗೆ ಸ್ತೋತ್ರ. ನಮ್ಮ ಮಕ್ಕಳಿಗೆ ಇದು ಬಿಸ್ನೆಸ್ ಬಿಟ್ಟು ಕೊಟ್ಮೇಲೆ ನಮ್ಮ ಮಕ್ಕಳು ಫೀಸ್ ಕಟ್ಟೋ ಟೈಮಿಗೆ ಬಿಸ್ನೆಸ್ ಹೋಗ್ಯಾವ ಸರ್. ಐದು ಐದು ಸಾವಿರ ರೂಪಾಯಿ ನಮಗೂ ಇದು ಫೀಸ್ ಕಟ್ಟೋದಿತ್ತು ರೀ, ಐದು ಸಾವಿರ ರೂಪಾಯಿ ಸಿಕ್ಕಿಲ್ಲ ಸರ್ ನಮಗೆ. ನಾನು ಕಿವಿಗಿಂದ ಒಯ್ದು ಇಟ್ಟು ಐದು ಸಾವಿರ ರೂಪಾಯಿ ಫೀಸ್ ಕಟ್ಟಿದ್ದೇವೆ. ಆದ್ರೆ ಒಂದೂವರೆ ಲಕ್ಷ ರೂಪಾಯಿ ಹೆಂಗೆ ದೇವ್ರು ನಮಗೆ ಏರ್ಪಾಟು ಮಾಡ್ಯಾನ ನಮಗೆ, ಅದು ದೇವ್ರ ಆಶೀರ್ವಾದ ಸರ್.
ದೇವ್ ನಿಮ್ಮ ಮುಖಾಂತರ ರೀ ಫಸ್ಟರ ನೀವೇ ಅಂದಿರಿ, ನಿಮಗೆ ಇದಕ್ಕಿನ್ನ ಇದು ಹೋಗೋ ಸ್ಥಳ ಬೆಟ್ರ್ ಅದ, ಇದಕ್ಕಿನ್ನ ಚಲೋ ಒಂದು ಸ್ಥಳ ಕೊಡ್ತಾನಂದ ಅಮ್ಮ ನಿಮಗೆ ಅಂತ ನೀವು ಹೇಳಿರಿ. ಆ ಮಾತು ನೆರವೇರದ. ದೇವ್ರ ನಮಗೆ ಸ್ತೋತ್ರ.
ಯಾವುದು ಹೇಳಿರ್ತಕ್ಕಂಥ ದರ್ಶನ ಆಗಲಿ ಪ್ರಬೋಧನೆ ಆಗಲಿ ಇಲ್ಲಿವರೆಗೆ ಯಾವುದು ಸುಳ್ಳಾಗಿಲ್ಲ. ಆಯ್ತು, ಈಗ ಯಾರಿಗಾರ ಈಗ ಸ್ಥಳ ಹೋಗಂದ್ರೆ ನಿಮ್ಗೆ ಚಂದಾಗ್ಯದ ಅನ್ನ ಅಂದ ಅಂದ್ರೆ ಹ್ಯಾಂಗೆ ಕಾಣಿಸ್ತದ? ಸ್ವಲ್ಪ ಒಳಗೆ ಯಾಕೋ ಸರ ನಮಗೆ ವಿರುದ್ಧವಾಗಿ ಮಾತಾಡತ್ತಾರ ನಮ್ಗೆ ಕಾಣಿಸ್ತದ. ಬಟ್ ಇದು ಹೋಗಿಂದೇ ಚಂದಾಗ್ಯದ, ಇದಕ್ಕಿಂತ ಒಳ್ಳೆಯ ಸ್ಥಳ ದೇವ್ರು ನಿಮ್ಗೆ ಕೊಡತಾನ ಅಂತ ಹೇಳಿದಾಗ ಆ ಶಾಮಣ್ಣವ್ರು ಕೆಳಗೆ ಮಾರಿ ಹಾಕಿಲ್ಲ, ಅವರು ಏನೇನು ಅಂದಿಲ್ಲ. ಆಯ್ತು ಸರ್, ನೀವು ಅಲ್ಲತ್ತಿರ ನೀವು ಅಂದಪ್ಲೆ ದೇವ್ರು ನನಗೆ ಮಾಡ್ಕೊಡ್ತಾನೆ ಅಂತೇಳಿ ಅವ್ರೊಂದು ಮಾತಂದ್ರೆ ಅಂದಪ್ಲೆ ದೇವ್ರು ಅವ್ರ ಜೀವಿತದಲ್ಲಿ ಅದ್ಭುತ ಮಾಡಿನ. ದೇವ್ರಿಗೆ ಸ್ತೋತ್ರವಾಗಲಿ. ಯಾರು ಅದ್ಭುತ ಮಾಡಿದ್ರು?
ದೇವ್ರ ಅದ್ಭುತ ಮಾಡ್ರಿ ಸರ್.